ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಬಿಹಾರಿ ಪೊಲೀಸರಿಂದ ಬಂತೇಜಿಗಳ ಮೇಲಿನ ದೌರ್ಜನ್ಯವನ್ನು ಖಂಡಿಸಿ ಕೇಂದ್ರ ಸರ್ಕಾರ ಹಾಗೂ ಬಿಹಾರ ರಾಜ್ಯದ ವಿರುದ್ಧ ಮಂಡ್ಯದ ಡಿಸಿ ಕಚೇರಿಯ ಅಂಬೇಡ್ಕರ್ ಪ್ರತಿಮೆ ಬಳಿ ಮೌನ ಪ್ರತಿಭಟನೆ ನಡೆಸಿದರು. ಬೋಧ್ಗಯಾ ಟೆಂಪಲ್ ಆಕ್ಟ್ 1949 ರದ್ದುಗೊಳಿಸಿ ಅಂತ ಬಂತೇಜಿಗಳು ನಡೆಸ್ತಾ ಇದ್ದ ಹೋರಾಟದಲ್ಲಿ ಸತ್ಯಾಗ್ರಹ ನಿರತ ಬಂತೇಜಿಗಳನ್ನು ಎಳೆದೊಯ್ದಿರುವ ಪೊಲೀಸರು, ಇದು ಕೇಂದ್ರ ಸರ್ಕಾರ ಹಾಗೂ ಬಿಹಾರಿ ರಾಜ್ಯದ ಸಂವಿಧಾನ ವಿರೋಧಿಯಾಗಿದೆ, ತಕ್ಷಣವೇ ಇದರ ಬಗ್ಗೆ ಕ್ರಮ ವಹಿಸಬೇಕು, ಇಲ್ಲದಿದ್ದರೆ ಕರ್ನಾಟಕ ರಾಜ್ಯದ ದಲಿತ ಸಂಘಟನೆಗಳು ಉಗ್ರ ಹೋರಾಟ ಮಾಡೋದಾಗಿ ಎಚ್ಚರಿಕೆ ನೀಡಿದರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆ ಮತ್ತು ತತ್ವ ಆದರ್ಶಗಳನ್ನು ಗಾಳಿಗೆ ತೂರಿ ಈ ದೇಶದ ಬಿಜೆಪಿ ನೇತೃತ್ವದ ನರೇಂದ್ರ ಮೋದಿ ಸರ್ಕಾರ ಮತ್ತು ಬಿಹಾರ ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇರ್ತಕ್ಕಂಥ ನಿತೀಶ್ ಕುಮಾರ್ ನೇತೃತ್ವದ ಸರ್ಕಾರ ಒಂದು ಭಗವಾನ್ ಬುದ್ಧ ಸರ್ವರಿಗೂ ಸಮಾನತೆಯನ್ನು, ಸರ್ವರಿಗೂ ಸಮಬಾಳನ್ನು ಕಲ್ಪಿಸ್ಕೊಡ್ಬೇಕಂತಕ್ಕಂಥ ಚಿಂತನೆ ಅಡಿಯಲ್ಲಿ ಒಂದು ಜ್ಞಾನ ಮಾರ್ಗವನ್ನು ತೋರಿಸ್ಕೊಟ್ಟಂಥ ಬುದ್ಧ ಗುರುವಿನ ಜ್ಞಾನೋದಯದ ಸ್ಥಳವಾದಂಥ ಬೋಧ್ಗಯವನ್ನು ಬ್ರಾಹ್ಮಣೀಕರಣ ಮಾಡಿಸಿರ್ತಕ್ಕಂಥ ಈ ಕೇಂದ್ರ ಮತ್ತು ಬಿಹಾರ ರಾಜ್ಯ ಸರ್ಕಾರದ ಜನವಿರೋಧಿ, ಸಂವಿಧಾನ ವಿರೋಧಿ ನೀತಿಯನ್ನು ಖಂಡನೆ ಮಾಡಿ ಇವತ್ತು ಬೌದ್ಧ ಬಿಕ್ಕುಗಳು ನಡೆಸ್ತಾ ಇರ್ತಕ್ಕಂಥ ಒಂದು ಹೋರಾಟ ಏನು ಬೌದ್ಧಗಯ ಬ್ರಾಹ್ಮಣ ಮುಕ್ತಿ ಹೋರಾಟವನ್ನು, ಆಂದೋಲನವನ್ನು ಎತ್ಕೊಂಡಿದ್ದಾರೆ. ಆ ಆಂದೋಲನವನ್ನು ಕರ್ನಾಟಕ ಸರ್ಕಾರವೂ ಕೂಡ ಬೆಂಬಲಿಸಬೇಕು. ಕೇಂದ್ರದ ನರೇಂದ್ರ ಮೋದಿ ಸರ್ಕಾರಕ್ಕೆ ಒಂದು ಆಗ್ರಹ ಪತ್ರವನ್ನು ಕಳಿಸ್ಕೊಡ್ಬೇಕು. ನಿತೀಶ್ ಕುಮಾರ್ ಸರ್ಕಾರಕ್ಕೂ ಕೂಡ ಒಂದು ಆಗ್ರಹ ಪತ್ರವನ್ನು ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ಕೂಡಲೇ ಆಗ್ರಹ ಪತ್ರ ಬರೀಬೇಕು ಅಂತೇಳಿ ಒತ್ತಾಯ ಮಾಡಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನದ ಅಂಗವಾಗಿ ಅತ್ಯಂತ ಪ್ರೀತಿ ಮತ್ತು ಶಾಂತಿಯಿಂದ ಮೌನ ಪ್ರತಿಭಟನಾ ಧರಣಿಯನ್ನು ಮಾಡ್ತಾ ಇದ್ದೀವಿ. ಈ ಮೌನ ಪ್ರತಿಭಟನಾ ಧರಣಿ ಎಲ್ಲ ಪ್ರೀತಿಸುವ, ಗೌರವಿಸುವ ಶಾಂತಿ ಪ್ರಿಯರ ಬುದ್ಧನ ವಿಚಾರ ತತ್ವ ಚಿಂತನೆಗಳಿಗೆ ಪೂರಕವಾದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ವಾತಂತ್ರ್ಯ, ಸಮಾನತೆ, ಸಹೋದರತ್ವ ಹಾಗೂ ಜಾತ್ಯತೀತ ಮತ್ತು ಪ್ರಜಾಪ್ರಭುತ್ವ ಮೌಲ್ಯಕ್ಕೆ ಪೂರಕವಾದಂಥ ಈ ನಾಡು ಬುದ್ಧ ನಾಡು. ಈ ಬುದ್ಧ ನಾಡಲ್ಲಿ ಎಲ್ಲರೂ ಸಮಾನವಾಗಿ ಬಾಳುವಂಥ, ಎಲ್ಲ ಭಾವನೆಗಳಿಗೂ ಗೌರವ ಕೊಡ್ತಕ್ಕಂಥ ಒಂದು ಈ ಮೌಲ್ಯವನ್ನು ಪ್ರತಿಪಾದಿಸಿ ಇವತ್ತು ಈ ಪ್ರತಿಭಟನಾ, ಮೌನ ಪ್ರತಿಭಟನಾ ಧರಣಿಯನ್ನು ಮಾಡ್ತಾ ಇದ್ದೀವಿ. ಈ ಮೂಲಕ ರಾಜ್ಯ ಸರ್ಕಾರ, ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಈ ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿ ಈ ಕೂಡಲೇ ಆಗ್ರಹ ಪತ್ರವನ್ನ ಕರ್ನಾಟಕ ಸರ್ಕಾರದಿಂದ ಇಡೀ ರಾಜ್ಯದ 6 ಕೋಟಿ ಜನರ ಪರವಾಗಿ ಒಂದು ಆಗ್ರಹ ಪತ್ರವನ್ನ ಕೇಂದ್ರಕ್ಕೆ ಮತ್ತು ನಮ್ಮ ನಿತೀಶ್ ಕುಮಾರ್ ಸರ್ಕಾರಕ್ಕೆ ಕಳಿಸ್ಕೊಡ್ಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ಪ್ರೀತಿಯ ಶಾಂತಿಯ ಧರಣಿಯನ್ನ ಮಾಡ್ತಾ ಇದ್ದೀವಿ.
ಪ್ರತಿಭಟನೆಯಲ್ಲಿ ಡಿಎಸ್ಎಸ್ ರಾಜ್ಯಾಧ್ಯಕ್ಷ ವೆಂಕಟಗಿರಿಯಯ್ಯ, ಜಿಲ್ಲಾಧ್ಯಕ್ಷರಾದ ಬಿ ಆನಂದ್, ಮಹಿಳಾ ಜಿಲ್ಲಾಧ್ಯಕ್ಷೆ ಸುಷ್ಮಿತಾ ಆನಂದ್, ಪದಾಧಿಕಾರಿಗಳಾದ ಅನಿಲ್ ಕುಮಾರ್, ಮಹದೇವು, ನಾಗರಾಜು, ಮುತ್ತುರಾಜು, ಭಾಗ್ಯಮ್ಮ, ತಮ್ಮಣ್ಣ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು.